ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶ್ರೀ ದುರ್ಗಾ ಪರಮೇಶ್ವರಿ ನೆಲೆಸಿರುವಂತಹ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೇಮಗುಡ್ಡ ಕೋಟೆಯ ಒಂದು ಇತಿಹಾಸವನ್ನು ಸ್ವಲ್ಪ ನಾನು ಈ ವಿಡಿಯೋದಲ್ಲಿ ನನಗೆ ತಿಳಿದಿರುವ ಪ್ರಕಾರ ಹೇಳೋಕ್ಕೆ ಹೊರಟಿದ್ದೀನಿ. ನನಗೆ ಏನು ಗೊತ್ತಿದೆಯೋ, ಎಷ್ಟು ಗೊತ್ತಿದೆಯೋ ಈ ತಾಯಿಯ ಇತಿಹಾಸದ ಬಗ್ಗೆ ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದ್ದರೆ ನೀವದನ್ನು ಕ್ಷಮಿಸಬೇಕು. ಈ ಒಂದು ದುರ್ಗಾ ಪರಮೇಶ್ವರಿ ತಾಯಿ ನೆಲೆಸಿದ್ದೇ ಒಂದು ರೋಚಕ ಕತೆ. ಇದನ್ನು ನಾನು ಮುಂದೆ ಹೇಳ್ತೀನಿ, ಈ ವಿಡಿಯೋದಲ್ಲಿ ನೋಡಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಸುಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿರುವ ಹೇಮಗುಡ್ಡ ಮತ್ತು ಆನೆಗುಂದಿ ದುರ್ಗಾ ಬೆಟ್ಟದ ದುರ್ಗಾ ಪರಮೇಶ್ವರಿಯ ದಸರಾ ಮಹೋತ್ಸವಕ್ಕೂ ಹಾಗೂ ಮೈಸೂರಿನ ದಸರಾಗೂ ಶತಮಾನಗಳ ಇತಿಹಾಸದ ನಂಟು ಇದೆ. ಈ ಒಂದು ಕುತೂಹಲಕಾರಿಯಾದಂಥ ಇತಿಹಾಸ ಆರಂಭ ಆಗುವುದೇ ಕೊಪ್ಪಳ ಜಿಲ್ಲೆಯ ಹೇಮಗುಡ್ಡದಿಂದ. ಇತಿಹಾಸವನ್ನು ನೋಡೋದಾದರೆ 14ನೇ ಶತಮಾನದಲ್ಲಿ ದೇವಗಿರಿ ರಾಜ್ಯ ನಾಶ ಆಗುತ್ತೆ. ಅದಾದ ಬಳಿಕ ಒಂದು ಅಂಬಾರಿಯನ್ನು ಮುಮ್ಮಡಿ ಸಿಂಗನಾಯಕರಿಗೆ ಹಸ್ತಾಂತರ ಮಾಡ್ತಾರೆ. ಮುಮ್ಮಡಿ ಸಿಂಗನಾಯಕರಿಂದ ಕಂಪಿಲರಾಯರಿಗೆ ಒಂದು ಅಂಬಾರಿ ನೀಡ್ತಾರೆ. ಕಂಪಿಲರಾಯರ ಒಂದು ಆಡಳಿತ ವೇಳೆಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಅವರು ಹೇಮಗುಡ್ಡ ಕೋಟೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಆಗ ಈ ತಾಯಿ ಕುಮ್ಮಟದುರ್ಗ ಅಥವಾ ಹೇಮಗುಡ್ಡದಲ್ಲಿ ನೆಲೆಗೊಂಡಳು. ಇದಾದ ಬಳಿಕ ಕಂಪಿಲರಾಯರಿಂದ ಅವರ ಮಗನಾದ ಗಂಡುಗಲಿ ಕುಮಾರರಾಮನು ತನ್ನ ಆರಾಧ್ಯ ದೈವರಾಗಿ ಶ್ರೀ ದುರ್ಗಾ ಪರಮೇಶ್ವರಿಯನ್ನ ಆರಾಧಿಸುತ್ತಾ ಬರುತ್ತಾರೆ. ಪ್ರತಿ ವರ್ಷವೂ ವಿಜಯದಶಮಿ ಸಂದರ್ಭದಲ್ಲಿ ದಸರಾ ಆಚರಣೆಯನ್ನು ಮಾಡಲಾಗುತ್ತಿತ್ತು. ತದನಂತರ ಕಂಪಿಲರಾಯರ ಅಳಿಯಂದಿರಾದ ಅಕ್ಕ ಬುಕ್ಕರಿಗೆ ಈ ಒಂದು ಅಂಬಾರಿಯನ್ನು ನೀಡಲಾಗುತ್ತದೆ. 1336ರಲ್ಲಿ ಆನೆಗುಂದಿಯಲ್ಲಿ ತಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಹಕ್ಕಬುಕ್ಕರು ಸ್ಥಾಪಿಸುತ್ತಾರೆ. ಹಂಪಿಯಲ್ಲಿ ದಸರಾವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿತ್ತು. ಹೀಗೆ ಅಂಬಾರಿಯ ವರ್ಗಾವಣೆ ಪರಂಪರೆ ಮುಂದುವರಿಯುತ್ತದೆ. ಹೇಮಗುಡ್ಡದ ಕನಕಗಿರಿಯ ಗುಜ್ಜಲ ವಂಶಸ್ಥರು ದಸರಾವನ್ನು ಪೆನಗುಂಡೆಗೆ ರವಾನಿಸಿದರು. ಪೆನಗುಂಡೆಯ ಬಳಿಕ ಶ್ರೀರಂಗಪಟ್ಟಣದ ಶ್ರೀರಂಗನಾಯಕರಿಗೆ ಹಸ್ತಾಂತರಿಸಲಾಗಿತ್ತು. ತದನಂತರ ಶ್ರೀರಂಗಪಟ್ಟಣದ ಬಳಿಕ ಮೈಸೂರು ಒಡೆಯರು ಈ ಒಂದು ಆಚರಣೆಯನ್ನು ಸಂಭ್ರಮದಿಂದ ಆಚರಿಸುತ್ತಾ ಬಂದಿದ್ದಾರೆ.
ಈ ದಸರಾ ದರ್ಬಾರು ಪ್ರಾರಂಭ ಆಗಿದ್ದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೇಮಗುಡ್ಡದಿಂದ. ಈ ಒಂದು ಭಾಗದ ಜನರಿಗೆ ಇದು ಹೆಮ್ಮೆಯ ವಿಚಾರವಾಗಿದೆ. ಆದ್ದರಿಂದ ಇದನ್ನು ಅದ್ಧೂರಿಯಾಗಿ ದಸರಾವನ್ನು ಇಲ್ಲೂ ಸಹ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಪ್ರತಿ ವರ್ಷ ದಸರಾ ಶುರುವಾದಾಗ ಹೇಮಗುಡ್ಡ ಗ್ರಾಮದ ದುರ್ಗಾದೇವಿ ದೇವಸ್ಥಾನದಲ್ಲಿ ಆಯುಧ ಪೂಜೆ ದಿನದಂದು ಸಂಜೆ ಆನೆ ಅಂಬಾರಿ ಮೇಲೆ ದೇವಿ ಮೂರ್ತಿ ಪ್ರತಿಷ್ಠಾಪಿಸಿ ಸಕಲ ರೀತಿಯಲ್ಲಿ ಅಲಂಕಾರಗೊಳಿಸಿ ತಾಯಿಗೆ ಮೆರವಣಿಗೆ ಮಾಡಲಾಗುತ್ತದೆ. ಈ ಒಂದು ಮೆರವಣಿಗೆಯಲ್ಲಿ ಸ್ಥಳೀಯರು ಸೇರಿದಂತೆ ಅನೇಕ ಕಲಾವಿದರು ಭಾಗವಹಿಸಿ ಡೊಳ್ಳು ಕುಣಿತ, ಗೆಜ್ಜೆ ಕುಣಿತ ಹೀಗೆ ಅನೇಕ ಕಲಾ ಸೇವೆಯನ್ನು ತಾಯಿಯ ಮುಂದೆ ಪ್ರದರ್ಶಿಸುತ್ತಾರೆ. ಹಾಗೆಯೇ ರಾಜಬೀದಿಯಿಂದ ಊರ ಹೊರಗಿನ ಪಾದಗಟ್ಟಿಯವರೆಗೆ ಮೆರವಣಿಗೆ ಮಾಡಲಾಗುತ್ತದೆ. ಆದಿಶಕ್ತಿಯಾದ ಆನೆಗುಂದಿಯ ಈ ದುರ್ಗಾ ಪರಮೇಶ್ವರಿ ತಮ್ಮ ಭಕ್ತರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾಳೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಮೆರವಣಿಗೆ ಪ್ರತಿ ವರ್ಷವೂ ಸಹ ವಿಜೃಂಭಣೆಯಿಂದ ನಡೆಯುತ್ತೆ. ಅದರಲ್ಲಿ ಗಜ, ಅಶ್ವ, ನಂದಿ, ಒಂಟೆ ಸಕಲ ವಾದ್ಯಗಳೊಂದಿಗೆ ಈ ಒಂದು ವೈಭವ ನಡೆಯುತ್ತೆ. ಪೌರಾಣಿಕ ಐತಿಹಾಸಿಕವಾಗಿ ಮಹತ್ವ ಹೊಂದಿರುವ ಈ ಆನೆಗುಂದಿ ಕ್ಷೇತ್ರ ಮಹಾಕಾವ್ಯ ರಾಮಾಯಣದ ಘಟನೆಗಳಲ್ಲಿ ಸಾಕ್ಷಿಯಾದ ತಾಣ. ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಸಹ ದೇವಿಯ ಸಾನ್ನಿಧ್ಯದಲ್ಲಿ ಗಂಗಾ ಪೂಜೆ, ಗಣಪತಿ ಪೂಜೆ, ದೇವಿಯ ಪಟ್ಟಾಭಿಷೇಕ, ಶಮಿ ಪೂಜೆ ಮತ್ತು ಅನೇಕ ಪೂಜೆಗಳನ್ನು ಮಾಡಲಾಗುತ್ತದೆ. ಈ ಒಂದು ತಾಯಿಯ ಪವಾಡ ಮಹಿಮೆ ಎಂತಹುದು ಎಂಬುದು ಅಲ್ಲಿ ಬರುವಂಥ ಭಕ್ತರ ಸಮೂಹವೇ ಹೇಳುತ್ತದೆ. ಎಲ್ಲರಿಗೂ ಸಹ ಈ ತಾಯಿ ಒಳಿತನ್ನೇ ಮಾಡುತ್ತಾಳೆ. ಇವಳನ್ನು ನಂಬಿದರೆ ಯಾರಿಗೂ ಸಹ ಕಷ್ಟವು ಬರುವುದಿಲ್ಲ. ಹಾಗೆಯೇ ಬಂದರೂ ಸಹ ಅದೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತದೆ. ಈ ಒಂದು ದುರ್ಗಾದೇವಿಯ ದೇವಸ್ಥಾನದ ಎದುರುಗಡೆನೆ ಶಕ್ತಿಶಾಲಿಯಾದ ಹನುಮನ ದೇವಸ್ಥಾನವಿದೆ.
Gangavathi ತಾಲೂಕಿನ ಹೇಮಗುಡ್ಡದಲ್ಲಿ 11 ಮತ್ತು 14ನೇ ಶತಮಾನದಲ್ಲಿ ಶುರುವಾದ ದಸರಾ ಜಂಬೂ ಸವಾರಿ ಇಂದು ವಿಶ್ವವಿಖ್ಯಾತ ಮೈಸೂರು ದಸರಾ ಆಗಿ ಪ್ರಸಿದ್ಧಿ ಪಡೆದಿದೆ ಅಂತ ಹೇಳಲಾಗುತ್ತದೆ. ಶರನ್ನವರಾತ್ರಿ ಅಂಗವಾಗಿ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಮೂಹಿಕ ವಿವಾಹಗಳು ಸಹ ಇಲ್ಲಿ ನಡೆಯುತ್ತವೆ. ಹೇಮಗುಡ್ಡದಲ್ಲಿ ನಡೆಯುವ ದಸರಾ ಜಂಬೂ ಸವಾರಿಯು ಕೂಡ ಮೈಸೂರು ದಸರಾ ಜಂಬೂ ಸವಾರಿಯಷ್ಟೇ ಜನಪ್ರಿಯತೆಯನ್ನು ಹೊಂದಿದೆ. ಆದ್ದರಿಂದ ಎಷ್ಟೋ ಜನ ಇಲ್ಲಿಯೂ ಬಂದು ಆ ಜಂಬೂ ಸವಾರಿಯನ್ನು ನೋಡಿ ಸಂತಸ ಪಡುತ್ತಿದ್ದಾರೆ. ಹಾಗೆಯೇ ತಾಯಿ ದುರ್ಗಾ ಪರಮೇಶ್ವರಿಯ ಕೃಪಾಕಟಾಕ್ಷೆಗೆ ಪಾತ್ರರಾಗುತ್ತಿದ್ದಾರೆ. ಹೇಮಗುಡ್ಡದ ಆದಿಶಕ್ತಿ ಪವಾಡ ಪುರುಷೆ ತಾಯಿ ಶ್ರೀ ದುರ್ಗಾ ಮಾತೆಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಕೊಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ಕಂಟೆಂಟ್ನ ತಗೊಂಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ, ಈ ಒಂದು ಚಾನಲಲ್ಲಿರುವಂತಹ ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ. ಓಂ ಶ್ರೀ ದುರ್ಗಾ ಪರಮೇಶ್ವರಿಯೇ ನಮಃ.